ಇಂದು ಮತ್ತೆ ಮುದ್ದುರಾಮನ ದಶಾವತಾರಗಳು. ಮುದ್ದುರಾಮನ ದಶಾವತಾರದಲ್ಲಿ ಮೂರನೇ ಅವತಾರ ಮುದ್ದುರಾಮನ ಅರಿವು. ಇದರಲ್ಲಿ ನಾವಿವತ್ತ ಏಳನೆಯ ಪ್ರಕರಣ ನೋಡ್ತಾ ಇದ್ದೇವೆ. ಉತ್ಸಾಹ ಪರಮಕಲೆ. ಉತ್ಸಾಹ ಪರಮಕಲೆ. ಜೀವನದಲ್ಲಿ ಉತ್ಸಾಹ ಬೇಕು. ಉತ್ಸಾಹ ಅರ್ಥ ಆಯಿತು. ಪರಮಾನ್ರ ಶ್ರೇಷ್ಠ, ಅತ್ಯಂತ ಮಹತ್ವದ್ದು. ಕಲೆ ಅಂದರೆ ಏನಪ್ಪ? ಕಲೆ ಇದು ದೇಶಿ ಶಬ್ದನೂ ಹೌದು, ಸಂಸ್ಕೃತ ಶಬ್ದನೂ ಹೌದು. ದೇಶಿ ಶಬ್ದದೊಳಗೆ ಒಂದಾಗೋದು, ಕೂಡೋದು ಕಲೆ. ನಾವೆಲ್ಲರೂ ಕಲಿತೇವೆ, ನಮ್ಮ ಸಮಾಜದಾಗ ನಾವೆಲ್ಲರೂ ಕಲಿತೇವೆ, ಒಂದಾಗ್ತೇವೆ ಅನ್ನೋದಕ್ಕೆ ದೇಶಿ ಶಬ್ದದು. ಇನ್ನು ಕಲೆ ಅಂದರೆ ಒಂದು ಲಲಿತ ಕಲೆ, ಕುಶಲ ವಿದ್ಯೆಗೆ ಕಲೆ ಅಂತಾರೆ. ಇಲ್ಲೇ ಅದು ಅದರ ಅರ್ಥ. ಉತ್ಸಾಹ ಪರಮಕಲೆ, ಇದೊಂದು ಕುಶಲ ಕಲೆ. ಉತ್ಸಾಹವನ್ನು ಜೀವನದಲ್ಲಿ ಇಟ್ಟುಕೊಳ್ಳುವುದು ಒಂದು ಕುಶಲ ಕಲೆ. ನೋಡಿ, ಇದರೊಳಗೆ ಎಷ್ಟೊಂದು ಅದ್ಭುತವಾದ ಗುಣಗಳ ಪರಿಚಯ ಮಾಡಿಕೊಡ್ತಾರೆ ಪೂಜ್ಯ ಶಿವಪ್ಪನವರು. ಅಂದ್ರೆ ಉತ್ಸಾಹ, ಛಲ, ನಿರ್ಭಯತೆ, ತಾಳ್ಮೆ, ನಂಬಿಕೆ, ಇಚ್ಛಾಶಕ್ತಿ, ಸದ್ಗುಣ, ಮೋಹ. ಮುಂದೆ ಸಾಗು, ಹೆದರಬೇಡ, ಆಲಸ್ಯನೂ ಬೇಡ, ಖಿನ್ನತೆನೂ ಬೇಡ, ದುಷ್ಟ ಸಹವಾಸ ಬೇಡ, ದೋಷಾರೋಪ ಬೇಡ. ಹೀಗೆ ಉತ್ಸಾಹವನ್ನು ಅರಿಯುವ, ಇರಿಸುವ, ಬೆಳೆಸುವ, ಅಧ್ಯಯನ ಮಾಡಿ ತಿಳಿದುಕೊಳ್ಳುವಂತಹ ಅಪೂರ್ವ ಚೌಪದಿಗಳು ಜೀವನದಲ್ಲಿ ಇಲ್ಲಿವೆ. ಪ್ರಾರಂಭ ಮಾಡುವ. ಲವಲವಿಕೆ ಒಲಿಯದಿರೆ ಉಲ್ಲಾಸ ಸೆಲೆಯಲ್ಲಿ, ಹಕ್ಕಿ ಕಲರವವೆಲ್ಲಿ ರೆಕ್ಕೆ ಹಾರದಿರೆ, ಕಡಲುಕ್ಕಿ ನೆರೆಯದಿರೆ ಅಲೆ ಅಲೆಯ ಚಲುವೆಲ್ಲಿ, ಉತ್ಸಾಹ ಪರಮ ಕಲೆ ಮುದ್ದು ರಾಮ, ಉತ್ಸಾಹ ಪರಮ ಕಲೆ ಮುದ್ದು ರಾಮ. ಒಂದು ತೀಕ್ಷ್ಣವಾದ ಉಪದೇಶ. ಆಪ್ತರಾದವರೆಲ್ಲ ದೂರ ನಿಂತಂದು ನೀ ಕಾತರದ ಕುಳಿಯಲ್ಲಿ ಬಿದ್ದು ಕೊರಗದಿರು, ಚಿಂತೆ ಕಂತೆಯ ಬಿಸುಟು ಹರುಷದೂಲಗ ಊದು, ಉತ್ಸಾಹ ಕೆಣೆಯಲ್ಲ, ಉತ್ಸಾಹ ಕೆಣೆಯಿಲ್ಲ ಮುದ್ದು ರಾಮ.
ಛಲ ಬೇಕು ಎಲ್ಲದಕ್ಕೂ. ಪರಮ ಸದ್ಗುಣವೆಲ್ಲ ಯಾರದೇ ಸ್ವತ್ತಲ್ಲ. ಒಂದು ಒಳ್ಳೆಯ ಗುಣಗಳು, ಶ್ರೇಷ್ಠವಾದ ಗುಣಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳಬಹುದು. ಗಿರಿ ಏರಬಲ್ಲ ಸಾಮರ್ಥ್ಯದಿಂದ, ಗಿರಿ ಏರಬಲ್ಲೆ ನೀ ಸಾಮರ್ಥ್ಯದಿಂದ, ಆದ ವಿಶ್ವಾಮಿತ್ರ ಬಲದಿಂದ ಬ್ರಹ್ಮ ಋಷಿ, ಛಲಬೇಕು ಧೀರನಿಗೆ ಮುದ್ದು ರಾಮ. ಏನೇ ಕಾರಣವಿರಲಿ, ಕಷ್ಟ ಎಷ್ಟೇ ಇರಲಿ, ಜನರ ನೋಯಿಸಬೇಡ, ಬಿರು ನುಡಿಯಬೇಡ. ಸಹಿಸಿಕೋ ಆದಷ್ಟು ಮನದಾಳದಳಲುಗಳ, ತಾಳ್ಮೆ ತಿಂಗಳು ಕಾಂತಿ ಮುದ್ದು ರಾಮ. ಇರಬೇಕು ಉತ್ಸಾಹ, ಎಷ್ಟಿರ್ಬೇಕಂತ ಹೇಳ್ತಾರೆ ನೋಡ್ರಿ. ಇರಲಿ ಎದೆಯಲಿ ಸತತ ಜೀವಿಸುವ ಉತ್ಸಾಹ. ಆಹಾ, ಇರಲಿ ಎದೆಯಲಿ ಸತತ ಜೀವಿಸುವ ಉತ್ಸಾಹ, ಇದೆ ನಾಳೆ ನನಗಾಗಿ ಎನ್ನುವ ಉಲ್ಲಾಸ. ಭರವಸೆಯ ತೈಲವಿರದಿರೆ ಬಾಳ ಬೆಳಕೆಲ್ಲಿ, ನಂಬಿಕೆಯ ಜೀವ ಫಲ ಮುದ್ದು ರಾಮ. ಚಿಂತನೆಯ ಹಾದಿಯಲಿ ಮಾತೆತ್ತಿದರೆ ಇಲ್ಲ ಎನ್ನುವ ಈ ಧೋರಣೆಯೇ ಸೋಲಿನಡಿಗಲ್ಲು. ಆಗದಾಗದು ಎಂಬ ನುಡಿ ದೂರವಿಡು ಮುಂದೆ, ಗಳಿಸು ಇಚ್ಛಾಶಕ್ತಿ, ಗಳಿಸು ಇಚ್ಛಾಶಕ್ತಿ ಮುದ್ದು ರಾಮ. ನೀನುದ್ದ ತನು ತೂಕ ಗುಳಿತ ಕುಳಿತ ಗದ್ದುಗೆ ಬಣ್ಣ ಎಂತು ನಿರ್ಧರಿಸುವುದು ವ್ಯಕ್ತಿ ಗೌರವವ. ಮೌಲ್ಯ ಕುಂದಿರಲಿಲ್ಲ ಬಾಳಿನಲಿ ಹೆಗ್ಗಳಿಕೆ, ಬಾಗು ಸದ್ಗುಣದತ್ತ. ಏನರ ಒಂದು ಅಧಿಕಾರ ಸಿಕ್ಕದಂತ ಹೋಗಬೇಡ, ಸದ್ಗುಣಗಳನ್ನು ಆರಾಧನೆ ಮಾಡು. ಬಾಗು ಸದ್ಗುಣಗಳತ್ತ ಮುದ್ದು ರಾಮ. ಹಿರಿದಾದ ಧ್ಯೇಯದಲ್ಲಿ ಸುಗುಣ ಸಂಕಲ್ಪವಿದೆ, ಒಳಿತಿನಾಶಯದಲ್ಲಿ ದೂರದೃಷ್ಟಿಯಿದೆ, ಕೊಡುವ ಮನಭಾವದಲ್ಲಿ ದೈವಾಂಶ ಸ್ರೋತವಿದೆ. ನೆನೆ ದಿವ್ಯ ಸಿರಿ ನೆಲೆಯ ಮುದ್ದು ರಾಮ, ನೆನೆ ದಿವ್ಯ ಸಿರಿ ನೆಲೆಯ ಮುದ್ದು ರಾಮ. ಮೋಹ ಕುರಿತು ಮಾಯಾವಿ ತೆರದಲ್ಲಿ ಬಹುರೂಪಿ ಈ ಮೋಹ. ಅರಿಷಡ್ವರ್ಗಗಳು ಇದು ತನದು ತನಗಿರಲಿ ಎಂದರದೆ ಮೋಹ. ಮೋಹ ಮೊಸಳೆಗೆ ಸಿಲುಕಿ ಹೊರಬಂದವರು ಯಾರೋ. ಮನುಜನ ಮನ ಮೋಹಮನೇ ಮುದ್ದು ರಾಮ. ಅಬ್ಬ, ಮನುಜ ಮನ ಮೋಹಮನೆ ಮುದ್ದು ರಾಮ. ಹೊರಟ ಏನಾರು ಸಾಧಿಸ್ಲಿಕ್ಕೆ ಹೋಗಲೇ ಸಾಧಿಸ್ಲಿಕ್ಕೆ ಹೋಗಲಿಕ್ಕೆ ಬೇಕು. ನಡೆದರ್ಧ ದಾರಿಯನ್ನು ನೋಡದಿರು ಹಿಂತಿರುಗಿ, ಹೊರಟ ನೆಲೆ ಮತ್ತೆ ತಲಪ ಬಯಸುವೆಯಾ. ಅಂತಾದರದರಿಂದ ಇದ್ದಲ್ಲೇ ಇರುವೆ ನೀ, ಹೆಜ್ಜೆ ಇಡುತ್ತಿರು ನೀ, ಹೆಜ್ಜೆ ಇಡುತ್ತಿರು ಮುಂದೆ ಮುದ್ದು ರಾಮ. ಹೆದರಬಾರ್ದು. ಭೀತಿ ಚಿಂತೆಗೆ ಮೂಲ, ಚಿಂತೆ ನೋವಿಗೆ ಮೂಲ, ನೋವು ಸಾವಿಗೆ ಮೂಲ, ಭಯಪಡುವೆ ಏಕೆ? ಹೆದರಿಕೆಯೇ ನಮ್ಮೆಲ್ಲ ಗಾಬರಿಗೆ ಕಾರಣವು, ಭೀತಿಯಿಂದವನತಿಯೋ ಮುದ್ದು ರಾಮ, ಭೀತಿಯಿಂದವನತಿಯೋ ಮುದ್ದು ರಾಮ. ಸರಿಸಿ ಜಡತೆಯ ನಾರು ಹೆಜ್ಜೆ ಇಡುವರೋ ಮುಂದೆ. ಉತ್ಸಾಹ ಪಡಬೇಕು, ಎಚ್ಚರಗೊಳ್ಳಬೇಕು. ಸರಿಸಿ ಜಡತೆಯ ನಾರು ಹೆಜ್ಜೆ ಇಡುವರೋ ಮುಂದೆ, ಇದೇ ವಿಜಯ ಸಿರಿ ಮುಕುಟ ಅವರ ತಲೆ ಮೇಲೆ. ದುಡಿಮೆಯಲ್ಲೋ ಅಲ್ಲಿ ಸಿದ್ಧಿ ಮೈಗೂಡುವುದು, ಆಲಸ್ಯವೇ ಸಾವು, ಆಲಸ್ಯವೇ ಸಾವು ಮುದ್ದು ರಾಮ. ಶಾಂತಿಯುತನಾಗಿರಬೇಕು, ಮನಸ್ಸು ಶಾಂತಿವಾಗಿ ಹೊಂದಿರಬೇಕು. ಏನಿದ್ದರೇನಯ್ಯ, ಆಹ, ಏನಿದ್ದರೇನಯ್ಯ ಶಾಂತಿಯೊಂದಿಲ್ಲದಿರೇ, ಆಹಾ, ಏನಿದ್ದರೇನಯ್ಯ ಶಾಂತಿಯೊಂದಿಲ್ಲದಿರೆ, ಧನ ಕನಕ ಪದವಿಯಿಂದೊದಗುವುದೇ ಶಾಂತಿ. ದುಗುಡ ತಲ್ಲಣವೆಲ್ಲೋ ಅಲ್ಲ ಇಲ್ಲ ನಮ್ಮದಿ ಅಲ್ಲಿ, ದುಗುಡ ತಲ್ಲಣವೆಲ್ಲೋ ಇಲ್ಲ ನೆಮ್ಮದಿಯಲ್ಲಿ, ಎಸೆ ಅತ್ತ ಖಿನ್ನತೆಯ ಮುದ್ದು ರಾಮ, ಎಸೆ ಅತೆಯ ಖಿನ್ನತೆಯ ಮುದ್ದು ರಾಮ. ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಹೋಗ್ತೀವಲ್ಲ, ಅದು ಬೇಡ ಅಂತ ಹೇಳ್ತಾನೆ ಮುದ್ದುರಾಮಿಲ್ಲಿ. ಜಗತ್ತಿದ್ದುವಿಕೆ ಮರೆತು ನಿನ್ನ ತಿದ್ದಿಕೋ ಮೊದಲು, ಆಗಿಲ್ಲ ತಳಮಳದ ಕಾತರದ ಮಂಜು, ನಿನ್ನೂಟದೆಲೆಯಲ್ಲಿ ನೊಣಬಿದ್ದರದ ನೋಡು, ಸಲ್ಲದೋ.
ದೋಷಾರೋಪ ಮುದ್ದು ರಾಮ. ಈ ಮುದ್ದುರಾಮನ ಉತ್ಸಾಹ, ಈ ಪ್ರಕರಣ ಉತ್ಸಾಹದ ಪರಮಕಲೆ ಕೇವಲ ಎಪ್ಪತ್ತೆರಡು ಚೌಪದಿಗಳಿವೆ. ಈಗ ಆ ಕೊನೆಯ ಚೌಪದಿಯನ್ನು ಓದಿ ಇವತ್ತಿನ ಈ ಮುದ್ದುರಾಮನ ಈ ಪ್ರಕರಣ ಅರಿವಿನ ಈ ಏಳನೆಯ ಪ್ರಕರಣ ಒಂದು ಮುಕ್ತಾಯ ಪಡೀತಾ ಇದೆ. ಹೊಗಳಿಕೆಯ ಶೂಲಕ್ಕೆ ಸಿಲುಕಿ ತಪತಪಿಸದಿರು, ಅನಂತವೋ ಪರಿತಾಪ ಈ ಬಗೆಯ ಬಯಕೆ. ಕೀರ್ತಿಶನೆ ವಕ್ಕರಿಸಿ ಎಲ್ಲ ದಿಕ್ಕಾಪಾಲು, ಸ್ತುತಿಗೆ ಮರುಳಾಗದಿರು, ಸ್ತುತಿಗೆ ಮರುಳಾಗದಿರೋ ಮುದ್ದು ರಾಮ, ಸ್ತುತಿಗೆ ಮರುಳಾಗದಿರು ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ. ನಮಸ್ಕಾರ.